ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಜನ್ಮ ದಿನಾಂಕ ಇಪ್ಪತ್ತರ ಜನ್ಮ ದಿನಾಂಕದವರ ಶುಭ ವರ್ಷಗಳು, ಶುಭ ದಿನಾಂಕಗಳು, ಶುಭ ಬಣ್ಣಗಳು ಇನ್ನು ಇತ್ಯಾದಿ ವಿಚಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದಾರೆ. ಈ ಇಪ್ಪತ್ತರ ಜನ್ಮ ದಿನಾಂಕದವರು ಸಂಖ್ಯೆ ಎರಡು ಬರೋದ್ರಿಂದ ಚಂದ್ರನ ಪ್ರಭಾವಕ್ಕೆ ಒಳಪಡ್ತಾರೆ. ಇವರು ವಿಶೇಷವಾಗಿ ಒಂಥರ ಕಲ್ಪನಾ ಲೋಕದಲ್ಲಿ ಕನಸು ಕಾಣ್ತಕ್ಕಂಥ ಒಂದು ಇದನ್ನು ಒಳಪಟ್ಟು, ಅಂದರೆ ಮನಸ್ಸು ಯಾವಾಗಲೂ ಕಲ್ಪನಾ ಪ್ರಪಂಚದಲ್ಲಿ ಮುಳುಗಿರ್ತತೆ. ನಾವು ಹಾಗಿರಬೇಕು, ಹೀಗಿರಬೇಕು ಅಂತಕ್ಕಂಥದ್ದು. ಅದೇ ರೀತಿ ಮಕ್ಕಳು ಅಂತ ಅಂದರೆ ಇವ್ರಿಗೆ ತುಂಬ ಪ್ರೀತಿ, ಹಾಗೆ ಸ್ವಚ್ಛತೆ ಮತ್ತು ಶುಭ್ರತೆ, ಒಳ್ಳೆಯ ಉಡುಗೆ, ಒಳ್ಳೆಯ ಅಡಿಗೆ, ಬಗೆ ಬಗೆಯ ತಿಂಡಿ ತಿನಿಸುಗಳಲ್ಲಿ ಇವರಲ್ಲಿ ಆಸಕ್ತಿ ಜಾಸ್ತಿ ಇರ್ತದೆ. ತಿರುಗಾಡಬೇಕು, ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡಬೇಕು, ಸಿನಿಮಾ ರಂಗದಲ್ಲಿ ಅವಕಾಶವನ್ನು ಪಡ್ಕೋಬೇಕು ಅಥವಾ ಕಿರುತೆರೆಯಲ್ಲಿ ಅವಕಾಶವನ್ನು ಪಡ್ಕೋಬೇಕು ಅಂತಕ್ಕಂಥ ಒಂದು ಅಭಿಲಾಷೆ, ಮನೋಭಾವ ಇರುತ್ತೆ. ಇವರಿಗೆ ಸಂಗೀತ, ಚಿತ್ರಕಲೆ, ಆರ್ಟಿಸ್ಟ್, ಡ್ರಾಯಿಂಗ್ ಇವು ಸಹ ತುಂಬ ಇಷ್ಟವಾದಂಥ ವೃತ್ತಿಯಾಗಿರ್ತದೆ. ಈ ಜನ್ಮ ದಿನಾಂಕದವರು ವಿಶೇಷವಾಗಿ ಹಾಲು, ಮೊಸರು ಪದಾರ್ಥಗಳ ವ್ಯಾಪಾರ, ಬೆಣ್ಣೆ, ತುಪ್ಪ ಅಥವಾ ಎಣ್ಣೆ, ಅಂದರೆ ಅಡಿಗೆ ಎಣ್ಣೆ ಆಗಿರ್ಬೋದು ಅಥವಾ ವೈನ್ ಸೆಂಟರ್ ಆಗಿರ್ಬೋದು ಅಥವಾ ಇನ್ನಿತರೆ ವಿಚಾರಗಳಲ್ಲಿ ಬೇಕರಿ ಅಥವಾ ಬ್ಯೂಟಿ ಪಾರ್ಲರ್ ಅಥವಾ ಸಂಗೀತ ಶಾಲೆ ಇನ್ನು ಮುಂತಾದವುಗಳನ್ನು ನಡೆಸಲಿಕ್ಕೂ ಅವಕಾಶಗಳಿದೆ. ಡ್ರಾಯಿಂಗ್ ಟೀಚರ್ ಸಹ ಆಗ್ಬೋದು ಅಥವಾ ಮಕ್ಕಳಿಗೆ ಬ್ಯೂಟಿಷಿಯನ್ ಸಹ ಹೇಳ್ಕೊಡ್ಲಿಕ್ಕೆ ಅವಕಾಶ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ಈ ಜನ್ಮ ದಿನಾಂಕದವರಿಗೆ ಬಿಳಿಯ ಬಣ್ಣಗಳು ಅಂತಂದರೆ ಅತ್ಯಂತ ಶುಭಪ್ರದ. ಬಿಳಿ, ಹಳದಿ ಮತ್ತು ಕೆಂಪು ಈ ಬಣ್ಣಗಳೆಲ್ಲ ಇವ್ರಿಗೆ ಶುಭಪ್ರದವಾಗಿ ಇರ್ತದೆ. ಈ ಜನ್ಮ ದಿನಾಂಕದವರಿಗೆ ಶುಭ ವರ್ಷಗಳು ಅಂತ ನೋಡೋದಾದರೆ ಹನ್ನೊಂದನೇ ವರ್ಷ, ಇಪ್ಪತ್ತೊಂದನೇ ವರ್ಷ, ಇಪ್ಪತ್ತೊಂಬತ್ತನೇ ವರ್ಷ, ಮೂವತ್ತ ಎಂಟನೇ ವರ್ಷ, ನಲವತ್ತೇಳನೇ ವರ್ಷ, ಐವತ್ತೇಳನೇ, ಐವತ್ತಾರನೇ ವರ್ಷಗಳು ಈ ಜನ್ಮ ದಿನಾಂಕದವರಿಗೆ ಅತ್ಯಂತ ಶುಭಪ್ರದ. ಅದೇ ರೀತಿ ಅರವತ್ತೈದನೇ ವರ್ಷವೂ ಸಹ ಶುಭಪ್ರದವಾಗಿ ಇರ್ತದೆ. ಈ ಜನ್ಮ ದಿನಾಂಕದವರಲ್ಲಿ ವಿಶೇಷವಾಗಿ ನಾನು ಮಾಡಿದೆ ಅಥವಾ ನಾನು ಆ ಕಾರ್ಯಕ್ರಮದಲ್ಲಿ ಇದ್ದೆ ಅಂತ ಅಂದರೆ ಎಲ್ಲ ಕಾರ್ಯಕ್ರಮದಲ್ಲೂ ಇವರು ಭಾಗವಹಿಸಬೇಕು ಅಂತಕ್ಕಂಥ ಒಂದು ಮನೋಭಾವ ಇರ್ತದೆ. ಲೀಡರ್ಶಿಪ್ಪನ್ನ ವ್ಯಕ್ತಿತ್ವವನ್ನು ಸಹ ಇವರು ಹೊಂದಿರ್ತಾರೆ. ವಿಶೇಷವಾಗಿ ಈ ಜನ್ಮ ದಿನಾಂಕದವರಲ್ಲಿ ಒಂದು ಡಿಸ್ಟರ್ಬೆನ್ಸ್ ಏನು ಅಂತಂದರೆ, ಕೆಲವು ಸಂದರ್ಭಗಳಲ್ಲಿ ತಾವು ಏನು ಕಾರ್ಯ ಮಾಡಿರ್ತಾರೋ ಆ ಕಾರ್ಯವನ್ನು ಅರ್ಧದಲ್ಲೇ ಬಿಟ್ಟು ಬೇರೆ ಕಾರ್ಯ ಕಾರ್ಯಕ್ಕೆ ಕೈ ಹಾಕ್ತಕ್ಕಂಥ ಮನೋಭಾವ ಉಂಟು. ಈ ಜನ್ಮ ದಿನಾಂಕದವರಿಗೆ ಒಂದಾಗ್ತ ಹೊಂದಾಣಿಕೆ ಆಗ್ತಕ್ಕಂಥ ಜನ್ಮ ದಿನಾಂಕಗಳು ಅಂತ ಅಂದರೆ ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟರ ಜನ್ಮ ದಿನಾಂಕದವರು, ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತರ ಜನ್ಮ ದಿನಾಂಕದವರು ತುಂಬ ಅನ್ಯೋನ್ಯವಾಗಿ ಹೊಂದಾಣಿಕೆ ಆಗ್ತಾರೆ. ಈ ಜನ್ಮ ದಿನಾಂಕದವರು ಜೀವನ ಸಂಗಾತಿಯಾಗಿದ್ದರೂ ಸಹ ಇವರಲ್ಲಿ ಹೊಂದಾಣಿಕೆ ಇರ್ತದೆ. ಇನ್ನು ಈ ಜನ್ಮ ದಿನಾಂಕದವರಿಗೆ ನೆಗೆಟಿವ್ ದಿನಾಂಕಗಳು ಅಂತಕ್ಕಂಥದ್ದಾಗಿ ನಾವು ನೋಡಿದಾಗ ನಾಲ್ಕು, ಹದಿಮೂರು, ಇಪ್ಪತ್ತೆರಡು, ಮೂವತ್ತೊಂದರ ಜನ್ಮ ದಿನಾಂಕ, ಹಾಗೆ ಏಳು, ಹದಿನಾರು, ಇಪ್ಪತ್ತೈದರ ಜನ್ಮ ದಿನಾಂಕದವರು, ಎಂಟು, ಹದಿನೇಳು, ಇಪ್ಪತ್ತಾರನೇ ಜನ್ಮ ದಿನಾಂಕದವರು ಅಷ್ಟಾಗಿ ಹೊಂದಾಣಿಕೆ ಆಗೋದಿಲ್ಲ. ಇವರಿಂದ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುವ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ಇನ್ನು ವಿಶೇಷವಾಗಿ ಈ ಜನ್ಮ ದಿನಾಂಕದವರು ಒಂಬತ್ತು, ಹದಿನೆಂಟು, ಇಪ್ಪತ್ತೇಳರ ಜನ್ಮ ದಿನಾಂಕದವರಂತಿಗೂ ಸಹ ಹೊಂದಾಣಿಕೆ ಆಗ್ತಾರೆ. ಇನ್ನು ಇವರಿಗೆ ವಿಶೇಷವಾಗಿ ವಾಯುವ್ಯ ದಿಕ್ಕು ಶುಭಪ್ರದವಾಗಿರ್ತದೆ. ಬಹುತೇಕವಾಗಿ ಉತ್ತರ ದಿಕ್ಕು, ಪೂರ್ವ ದಿಕ್ಕು, ಪಶ್ಚಿಮ ದಿಕ್ಕನ್ನು ಬಿಟ್ಟು ಇನ್ನಿತರೆ ದಿಕ್ಕುಗಳು, ದಕ್ಷಿಣ ದಿಕ್ಕಾಗಿರ್ಬೋದು ಅಥವಾ ಉತ್ತರ ದಿಕ್ಕಾಗಿರ್ಬೋದು, ಪೂರ್ವ ದಿಕ್ಕಾಗಿರ್ಬೋದು, ವಾಯುವ್ಯ ದಿಕ್ಕುಗಳು ಈ ಜನ್ಮ ದಿನಾಂಕದವರಿಗೆ ಶುಭಪ್ರದವಾಗಿ ಇರ್ತದೆ. ಆ ದಿಕ್ಕುಗಳಲ್ಲಿ ಸಂಬಂಧಿಸಿದ ವ್ಯಾಪಾರ ವ್ಯವಹಾರಗಳನ್ನು ಮಾಡೋದ್ರಿಂದ ಅಥವಾ ಮನೆ ಕಟ್ತಕ್ಕಂಥ ಸಂದರ್ಭಗಳಲ್ಲಿ ಈ ದಿಕ್ಕನ್ನು ಫಾಲೋ ಮಾಡೋದ್ರಿಂದ ಶುಭ ಫಲಗಳು ಹೆಚ್ಚಾಗಿ ಸಿಗ್ತವೆ. ಇನ್ನು ಈ ಜನ್ಮ ದಿನಾಂಕದವರಿಗೆ ವಿಶೇಷವಾಗಿ ಕಪ್ಪು ಮತ್ತು ನೀಲಿಯ ಬಣ್ಣಗಳು ಶುಭಪ್ರದ ಅಲ್ಲ. ಇದಕ್ಕೆ ಈ ಬಣ್ಣದ ವಾಹನಗಳು ಅಷ್ಟಾಗಿ ಆಗಿ ಬರೋದಿಲ್ಲ. ವಿಶೇಷವಾಗಿ ಸಂಕಷ್ಟಗಳ ಸಮಯದಲ್ಲಿ ದೇವಿಯ ಆರಾಧನೆ ಮಾಡ್ತಕ್ಕಂಥ ಆರಾಧನೆ ಮಾಡೋದ್ರಿಂದ ಇವರ ಸಮಸ್ಯೆಗಳು ಪರಿಹಾರ ಆಗಿ ಶುಭ ಫಲಗಳು ಸಿಗ್ತವೆ. ವಿಶೇಷವಾಗಿ ಸೋಮವಾರ, ಗುರುವಾರ, ಮಂಗಳವಾರ ಹಾಗೆ ಶುಕ್ರವಾರ, ಭಾನುವಾರ ಈ ಜನ್ಮ ದಿನಾಂಕದವರಿಗೆ ಶುಭಪ್ರದವಾಗಿ ಇರ್ತದೆ. ಶನಿವಾರ ಅಷ್ಟೊಂದು ಶುಭಪ್ರದ ಈ ಜನ್ಮ ದಿನಾಂಕದವರಿಗೆ ಆಗೋದಿಲ್ಲ. ಹಾಗಾಗಿ ಬೇರೆ ದಿನಗಳಲ್ಲಿ ತಮ್ಮ ಕೆಲಸ ಕಾರ್ಯಗಳಿಗೆ ಬಳಕೆ ಮಾಡ್ಕೋಬೋದು. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.